ನಮಸ್ತೆ ರೈತ ಮಿತ್ರರೇ, ನಾನು ನಿಮ್ಮ ಅಶೋಕ್. ನೀವು ನೋಡ್ತಾ ಇರುವಂಥದ್ದು ASHOK AGRO STUDIO YouTube ಚಾನಲನ್ನು. ಸೊ ರೈತ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ನಮಗೆ ಒಬ್ಬ ಮಿತ್ರರು ಕಾಲ್ ಮಾಡಿದರು, ಸೊ ಮೆಸೇಜ್ ಮಾಡಿದರು. ಸೊ ಸಾಹಿವಾಲ್ ಮತ್ತು ಅವ್ರದ್ದು ಗೀರ್ ಹಸು ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ಇನ್ಸೆಮಿನೇಷನ್ ಮಾಡ್ತಾ ಇದ್ದಾರಂತೆ, ಬಟ್ ಅದು ಸೆಟ್ ಆಗ್ತಾ ಇಲ್ಲ. 10 ಟೈಮ್ಸು ಮಾಡಿದ್ದೀವಿ ಸರ್, ಇದುವರೆಗೂ ಸೆಟ್ ಆಗಿಲ್ಲ. 2.5 ಇಯರ್ ಎಬೋ ಇದೆ, ಪ್ಲಸ್ ಇದೆ ಅದಕ್ಕೆ ಏಜು ಅಂತ ಅಂದರು. ಸೊ ಮೈಸೂರಿಂದ ಶಂಕರ್ ಅಂತವರು. ಸೊ ಅವರ ಒಂದು ಇದ್ರ ಮೇಲೆ ನಿಮಗೆ ಈ ಒಂದು ಸೆಮೆನ್ ಸೆಟ್ ಆಗದಿರೋದಕ್ಕೆ ಕಾರಣ ಏನು, ಯಾಕೆ ಸೆಟ್ ಆಗಲ್ಲ, ಬಟ್ ಏನು ಮಾಡಿದ್ರೆ ಸೆಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋವನ್ನು, ಈ ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಖಂಡಿತ ಈ ಒಂದು 10 ಪಾಯಿಂಟ್ಸ್ ಇದೆ. ಒಂದು 10 ಪಾಯಿಂಟ್ಸನ್ನು ಕಂಟಿನ್ಯೂಸ್ ಆಗಿ ನೀವು ಪಾಲಿಸಿದ್ದೇ ಆದರೆ ಹೊಸ ಹಸು, ಹೊಸ ಒಂದು ಪಡ್ಡೆಗಳಿಗಾಗ್ಬೋದು, ಅಥವಾ ಈಗ ಆಲ್ರೆಡಿ ಕರು ಹಾಕಿ ಮತ್ತೆ ಸೆಮೆನ್ ಸೆಟ್ ಆಗದೆ ಇರ್ತಕ್ಕಂತಹ ಹಸುಗಳಿಗಾಗ್ಬೋದು, ಈ ಒಂದು 10 ಅಂಶಗಳನ್ನು ನೀವು ಪಾಲಿಸಿದ್ದೇ ಆದರೆ ಖಂಡಿತ ನಿಮ್ಮ ಒಂದು ಹಸುಗಳು ಸೆಮೆನನ್ನು ಸೆಟ್ ಆಗ್ತವೆ, ಗರ್ಭವನ್ನು ಧರಿಸ್ತವೆ. ಧರಿಸ್ಬಿಟ್ಟು ಸೊ ಫಲ ಕೊಡಲಿಕ್ಕೆ ಖಂಡಿತ ಯೂಸ್ ಆಗುತ್ತೆ ಅನ್ನುವಂಥ ಅಂಶಗಳನ್ನು ನಾನು ಆಧಾರದ ಮೇಲೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಖಂಡಿತ ಎಲ್ಲವನ್ನು ಪೂರ್ತಿ ವಿಡಿಯೋ ನೋಡಿ ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಳ್ಳಿ. ಸೊ ಮೊದಲನೇದಾಗಿ ನೀವು ಮಾಡಬೇಕಾದಂಥ ಫಸ್ಟ್ ಕೆಲಸ, ಡಾಕ್ಟರ್ ಬಂದು ಇನ್ಸೆಮಿನೇಷನ್ ಆದಮೇಲೆ, ಸೊ ಆ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಆದಮೇಲೆ ಈ ಒಂದು ವೆಜೈನಾದಲ್ಲಿ ಆ ಒಂದು ಇದರಲ್ಲಿ ಕ್ಲೈಟೋರಿಯಾ ಮಸಾಜ್ ಅನ್ನೋ ಒಂದು ಫಸ್ಟ್ ಪಾಯಿಂಟ್, ಕ್ಲೈಟೋರಿಯಾವನ್ನು ಮಸಾಜ್ ಮಾಡಬೇಕು. ಕ್ಲೈಟೋರಿಯಾವನ್ನು ಯಾಕೆ ಮಸಾಜ್ ಮಾಡಬೇಕು ಅಂತ ಅಂದರೆ, ಸೊ ಕ್ಲೈಟೋರಿಯಾವನ್ನು ಮಸಾಜ್ ಮಾಡೋದ್ರಿಂದ ಅಲ್ಲಿ ಆಕ್ಸಿಟೋಸಿನ್ ಹಾರ್ಮೋನ್ ರಿಲೀಸ್ ಆಗುತ್ತೆ. ಆಕ್ಸಿಟೋಸಿನ್ ಹಾರ್ಮೋನ್ ರಿಲೀಸ್ ಆಯಿತು ಅಂದರೆ ಗರ್ಭಕೋಶಕ್ಕೆ, ಆ ಗರ್ಭಕೋಶದ ಒಂದು ಚಲನವಲನಗಳು ಸ್ಟಾರ್ಟ್ ಆಗ್ತವೆ. ಆಕ್ಸಿಟೋಸಿನ್ ಹಾರ್ಮೋನ್ ಇದ್ರೇನೆ ಇದರ ಒಂದು ಕ್ರಿಯೆ ಅನ್ನೋದು ಚೆನ್ನಾಗಿ ನಡೀತದೆ. ಸೊ ಇಲ್ಲಿ ವೀರ್ಯಕಣಗಳು ಏನು ಇನ್ಸೆಮಿನೇಷನ್ ಆಗಿರುತ್ತೆ, ಆ ಸೆಮೆನ್ ಹಾಕಿದಾಗ ಇರುವಂತಹ ವೀರ್ಯಕಣಗಳನ್ನು ಸೊ ಗರ್ಭಕೋಶಕ್ಕೆ ಪಾಸ್ ಮಾಡಲು ಆ ಆಕ್ಸಿಟೋಸಿನ್ ತುಂಬ ಅನುಕೂಲ ಇರುತ್ತೆ. ಸೊ ಕ್ಲೈಟೋರಿಯಾವನ್ನು ನಾವು ಮಸಾಜ್ ಮಾಡಬೇಕು. ನೀವು ಡಾಕ್ಟರ್ಗೆ ಒಂದ್ಸಲ ಹೇಳಿ ಥರ ಮಸಾಜ್ ಮಾಡೋದಾಗುತ್ತೆ ಅಂತ ಖಂಡಿತ ಅವರು ಹೇಳ್ತಾರೆ, ಮತ್ತು ನೀವು ಆ ರೀತಿ ಮಾಡ್ಕೋಬೋದು. ಕ್ಲೈಟೋರಿಯಾವನ್ನು ಮಸಾಜ್ ಮಾಡೋದ್ರಿಂದ ಆಕ್ಸಿಟೋಸಿನ್ ರಿಲೀಸ್ ಆಗಿ ಈ ಒಂದು ವೀರ್ಯಕಣಗಳು ಸರಾಗವಾಗಿ ಗರ್ಭಕೋಶಕ್ಕೆ ತಲುಪಲು ಸಾಧ್ಯವಾಗುತ್ತೆ. ಇದು ಸಹ ಒಂದು ಮುಖ್ಯವಾದಂತಹ ಕೆಲಸ. ಅದಾದ ನಂತರ ನೀವು ಸೆಮೆನ್ ಹಾಕಿದ ಒಂದು ಅರ್ಧ ಗಂಟೆ ಅಥವಾ 1 ಗಂಟೆ ತನಕ ಅದನ್ನು ಡಿಸ್ಟರ್ಬ್ ಮಾಡಬೇಡಿ. ಸೆಮೆನ್ ಹಾಕಿದ 1 ಗಂಟೆ ತನಕ ಅದನ್ನು ಡಿಸ್ಟರ್ಬ್ ಮಾಡಬೇಡಿ. ಅದರ ಮಟ್ಟಿಗೆ ಆರಾಮಾಗಿರ್ಲಿಕ್ಕೆ ಬಿಡ್ರಿ. ಪ್ಲಸ್ ಅದನ್ನು ಓಡಿಸೋದಾಗಲಿ ಅಥವಾ ಬೇಗ ಬೇಗ ನಡೆಸೋದಾಗಲಿ ಇದು ಯಾವುದನ್ನು ಮಾಡಬಾರ್ದು, ಅದನ್ನು ಆರಾಮಾಗಿರುವಂತೆ ಬಿಡಬೇಕು. ಥರ್ಡ್ ಪಾಯಿಂಟ್ ಬಂದು, ಸೊ ಹೀಟು ತುಂಬ ಹೀಟ್ ಇದ್ದಾಗ, ಬೇಸಿಗೆಯಲ್ಲಂತೂ ಕಂಪಲ್ಸರಿ ಹೀಟ್ ಜಾಸ್ತಿ ಇದ್ದಾಗ ನೀವು ನೀರಂತೂ ಹಾಕಲೇಬೇಕು. ಕೋಲ್ಡ್ ಇದ್ರೂ ಹಾಕಿ, ಬಾಡಿ ಉಷ್ಣಾಂಶ ಹೆಚ್ಚಾಗಿದ್ದರೆ ಸೊ ಪ್ರಾಬ್ಲಮ್ ಆಗ್ಬೋದು. ಸೊ ಅದಕ್ಕೆ ನೀವು ಕಂಪಲ್ಸರಿ ನೀರನ್ನು ಹಾಕಬೇಕು ಆ ಒಂದು ಬಾಡಿ ಮೇಲೆ. ಸೊ ಅದು ಮೂರನೇ ಪಾಯಿಂಟು. ನಾಲ್ಕನೇದಾಗಿ, ಆವತ್ತು ಯಾವತ್ತು ಸೆಮೆನನ್ನು ಹಾಕ್ಸಿರ್ತೀವಿ ಆವತ್ತು ಖಂಡಿತ ಹೊರಗಡೆ ಕರ್ಕೊಂಡು ಹೋಗಬೇಡಿ. ಅಂದರೆ ಮೇಯ್ಲಿಕ್ಕಾಗಲಿ ಹೊರಗಡೆ ಬಿಸಿಲಿಗೆ ಕರ್ಕೊಂಡು ಹೋಗಬೇಡಿ. ಅವತ್ತು ಮನೆಯಲ್ಲೇ ಕಟ್ಟಿ, ಸೆಮೆನ್ ಹಾಕ್ಸಿದ ಮೇಲೆ ಮನೆಯಲ್ಲೇ ಕಟ್ಟಿ ಅದನ್ನು ಆ ಒಂದು ಆಹಾರವನ್ನು ಕೊಟ್ಟು ಅಲ್ಲೇ ಅದನ್ನು ಸೇಫ್ ಮಾಡಿ. First point. Second point, third point ಇದು. ಸೊ ಅದನ್ನು ನೀವು ಮಾಡಬೇಕು. ಅದಾದ ನಂತರ ಒಂದು ವೇಳೆ ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್, ಒಂದು ವೇಳೆ ಅದು 6 ಗಂಟೆಯಲ್ಲಿ ಮತ್ತೆ ಬೆದೆಗೆ ಬಂದರೆ, ಬರಲಿಲ್ಲ ಅಂದ್ರೂ ತೊಂದರೆ ಇಲ್ಲ. 6 ಗಂಟೆ ಅವಧಿಯಲ್ಲಿ ಮತ್ತೆ ಇನ್ನೊಂದು ಸೆಮೆನ್ಸನ್ನು ಹಾಕ್ರಿ. ಈ ನಿಲ್ಲದೆ ಇರುವಂತಹ ರಾಸುಗಳಿಗೆ 6 ಗಂಟೆ ಆಗಿ semen ಹಾಕಿ, ಮತ್ತೊಂದು 6 ಗಂಟೆಯಲ್ಲಿ ಇನ್ನೊಂದು ಸೆಮೆನನ್ನು ಹಾಕಿ. ಸೊ ಇಲ್ಲಿ ಸುಮಾರು ಕಾರಣಗಳಿಂದ ಆ ಒಂದು ವೀರ್ಯಕಣಗಳು ಡೆಸ್ಟ್ರಾಯ್ ಆಗುವಂಥ ಚಾನ್ಸಸ್ ಇರೋದ್ರಿಂದ, ಮತ್ತು ಇನ್ನೊಂದು 6 ಗಂಟೆಗಳು 6 ಗಂಟೆ ಒಳಗೆ ಅವಧಿಯಲ್ಲಿ ಅಂಡಾಣುಗಳ ಉತ್ಪತ್ತಿಯೂ ಸಹ ಆಗ್ತಾ ಇರುತ್ತೆ. ಆ ಅಂಡಾಣುಗಳ ಉತ್ಪತ್ತಿ ಆದಾಗ ಮತ್ತೊಮ್ಮೆ ನೀವೇನಾದರೂ ಸೆಮೆನ್ಸನ್ನು ಹಾಕಿಸಿದಾಗ ನಿಲ್ಲುವಂಥ ಚಾನ್ಸಸ್ ಇರುತ್ತೆ. ಸೊ ಅದು ನಾಲ್ಕನೇ ಪಾಯಿಂಟು. ಅದಾದ ನಂತರ ಯಾವುದೇ ಒಂದು ರಾಸುಗಳು 10 ಗಂಟೆ ಅವಧಿಯಲ್ಲಿ ಮತ್ತೇನಾದರೂ ಸೆಮೆನ್ಗೆ ಬಂದರೆ ಆಗಲೂ ಒಂದು ಹಾಕ್ರಿ, ನೋ ಪ್ರಾಬ್ಲಮ್, ಸಮಸ್ಯೆ ಏನಿಲ್ಲ, ಮತ್ತು ಹಾಕಿಸಿ. ಅದು ಆ ಸಮಯದಲ್ಲೂ ಸಹ ಅಂಡಾಣುಗಳು ಉತ್ಪತ್ತಿ ಆಗಿರ್ಬೋದು, ಆವಾಗಲೂ ಸಹ ಕಟ್ಟುವಂಥ ಚಾನ್ಸಸ್ ಇರುತ್ತೆ. ಆಗಲೂ ಒಂದ್ಸಲ ಹಾಕ್ಸ್ರಿ ಒಂದು 10 ಗಂಟೆ ಬಿಟ್ಟಲ್ಲಿ. ಮತ್ತೆ ಏನಾದರೂ 3 ದಿವಸ ಬಿಟ್ಟು ಏನಾದರೂ ನೆಕ್ಸ್ಟ್ ಪಾಯಿಂಟ್, 3 ದಿವಸ ಬಿಟ್ಟು ಮತ್ತೆ ಬೆದೆಗೆ ಬಂತು ಅಂತ ಅಂದರೆ ಅದು ಸ್ಪ್ಲಿಟ್ ಹೀಟ್ ಅಂತ ಕರೀತಾರೆ. ಆ ಸ್ಪ್ಲಿಟ್ ಹೀಟ್ ಅಂದರೆ ಮತ್ತೆ ಮತ್ತೆ ಬರ್ತಕ್ಕಂಥದ್ದು. ಆವಾಗಲೂ ಸಹ ನೀವು ಖಂಡಿತ ಸೆಮೆನನ್ನು ಹಾಕಿಸ್ಬೇಕು. ಅದು ಅಂಡಾಣು ಉತ್ಪತ್ತಿ ಆದಾಗ ಖಂಡಿತ 3 ದಿನದಲ್ಲಿ ಮತ್ತೆ ಬೆದೆಗೆ ಬರುತ್ತೆ. ಸೊ ಈಗ ಹಾಕಿರ್ತಕ್ಕಂತಹ ಒಂದು ಇದಕ್ಕೆ ಸೆಟ್ ಆಗುತ್ತೆ ಅಂತ ನೀವು ಬಿಟ್ಟು ಬರಬಾರ್ದು. ಸೊ ಬಂದಾಗ ಮತ್ತೂ ಸಹ ನೀವು ಹಾಕಬೇಕು. ಅದು ಒಂದು ಪಾಯಿಂಟು, ಕಂಪಲ್ಸರಿ ಅದನ್ನು ನಾವು ಮಾಡಬೇಕು. ಅದಾದ ನಂತರ ಅಥವಾ 3 ಅಥವಾ 4 ದಿನಕ್ಕೊಮ್ಮೆ ಬರ್ದಲೆ ಕೆಲವು ಈಗ 21 ಡೇಸ್ಗೆ ಕಂಪಲ್ಸರಿ ಬರಬೇಕು, ಬರ್ತಾ ಇಲ್ಲ, ವೆಯ್ಟ್ ಮಾಡಿರಿ, ಒಂದು 60 ದಿನ ತನಕ ವೆಯ್ಟ್ ಮಾಡಿರಿ. 60 ದಿನ ಆದಮೇಲೂ ಸಹ ಅದು ಬೆದೆಗೆ ಬಂದಿಲ್ಲ ಅಂದರೆ ಕಂಪಲ್ಸರಿ ನೀವು ಡಾಕ್ಟರ್ನ ತಗೊಂಡೋಗ್ಬೇಕು, ಅದರ ಗರ್ಭಕೋಶವನ್ನು ಚೆಕ್ ಮಾಡಿಸ್ಬೇಕು. ಅಲ್ಲಿ ಗರ್ಭಕೋಶದ ಸೋಂಕಾಗಿರ್ಬೋದು ಅಥವಾ ಇನ್ನೊಂದು ಏನಾದರೂ ಈ ರೀತಿಯ ಅದನ್ನು ನೀಟಾಗಿ ತೋರಿಸಿ ಚೆಕ್ ಮಾಡಿಸಿ ಆಮೇಲೆ ಇನ್ಸಮಿನೇಷನ್ಸನ್ನು ಮಾಡಿಸ್ಬೇಕು. ಬರುತ್ತೆ ಬರುತ್ತೆ ಅಂತ ವೆಯ್ಟ್ ಮಾಡಿದ್ರೆ ಕಾಲಹರಣ ಅಷ್ಟೇ ಹೊರತು ಸೊ ಸಮಸ್ಯೆ ಅಂತೂ ಬಗೆಹರಿಯೋದಿಲ್ಲ. ಸೊ ಅದನ್ನು ಮಾಡಬೇಕು. ಅದಾದ ನಂತರ ಕಂಪಲ್ಸರಿ ಈ ಒಂದು ರಾಸುಗಳು 21 ಡೇಸ್ 22 23 ಡೇಸಲ್ಲಿ ಕರೆಕ್ಟ್ ಟೈಮ್ಗೆ ಬರ್ತಾ ಇದೆಯಲ್ವ ಕಂಪಲ್ಸರಿ ಚೆಕ್ ಮಾಡ್ಕೋಬೇಕು. ಬರ್ತಾ ಇದೆ ಅಂತ ಅಂದರೆ ಸೊ ಕರೆಕ್ಟಾಗಿ ಅದು ಆ ಪ್ರೋಸೆಸ್ ನಡೀತಾ ಇದೆ ಅಂತ ಗೊತ್ತಾಗುತ್ತೆ. ಬರ್ತಿಲ್ಲ ಅಂತಂದರೆ ಏನೋ ಸಮಸ್ಯೆ ಇದೆ, ಅದನ್ನು ನೀವು ಚೆಕ್ ಮಾಡ್ಕೋಬೇಕು. ಅದಾದ ನಂತರ ಕೊನೆಯದಾಗಿ ನೀವು ಇದು ಪ್ರೆಗ್ನೆನ್ಸಿ ಯಾವ ಟೈಮಿಂದ ಯಾವ ಟೈಮ್ಗೆ ಇದಾಗಿದೆ ಆ ಒಂದು ಇದನ್ನು ಸಹ ನೀವು ಲೆಕ್ಕ ಹಾಕ್ಕೋಬೇಕು. ಆದರೆ ಅದರಲ್ಲಿ ಸಮಸ್ಯೆ ಏನಿದೆ ಅನ್ನೋದನ್ನು ಗುರುತಿಸ್ಲಿಕ್ಕೆ. ಮತ್ತು ಮೇವು ನಾವು ಕೊಡುವಂತಹ ಫೀಡು, ಈಗೇನು ನಾವು ಕೊಡುವಂತಹ ಕಂಪ್ನಿ ಫೀಡ್ಸ್ ಇದ್ದಾವೆ, ಕಂಪ್ನಿ ಫೀಡ್ಗಳಿರುವಂತಹ ಕೆಲವೊಂದು ರಾಸಾಯನಿಕಗಳ ಸಮಸ್ಯೆಯಿಂದಾಗಿ ಸಹ ಇಲ್ಲಿ ಬೆದೆಗೆ ಬರದೇ ಇರ್ಬೋದು. ಸೊ ಆದ್ದರಿಂದ ನಾವು ಆರ್ಗ್ಯಾನಿಕ್ ಅಡಿಕೆ ಅಂದರೆ ಮನೆಯಲ್ಲೇ ಮಾಡಿದಂತಹ ಕಾಳುಗಳನ್ನು ಮತ್ತು ಈ ಒಂದು ಹಿಂಡಿಗಳನ್ನು ಮಿಕ್ಸ್ ಮಾಡಿ ಆ ಒಂದು ಹಿಂಡಿಯನ್ನು ರೆಡಿ ಮಾಡಿಕೊಂಡು ಆ ಸಮಯದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ನಂತರ ಕರು ಹಾಕಿದ ನಂತರ ನೀವು ಕೊಡೋದೇ ಇರುತ್ತೆ, ಕಂಪ್ನಿ ಫೀಡ್ಗಳನ್ನು ಕೊಡ್ಬೋದು. ಸೊ ಆ ಸಮಯದಲ್ಲಿ ಮತ್ತು ಹಸಿ ಮೊಳಕೆ ಕಾಳುಗಳನ್ನು ಕೊಡೋದಾಗ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ಖಂಡಿತ ಈ ಒಂದು ಕರುಗಳು ಅಥವಾ semen ನಿಲ್ಲದೆ ಇರತಕ್ಕಂಥ ಹಸುಗಳು ಮತ್ತೆ ಫಲಕಾರಿಯಾಗಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇಷ್ಟು ಅಂಶಗಳನ್ನು ನೀವು ಖಂಡಿತ ಫಾಲೋ ಮಾಡಿದ್ದೆ ಆದರೆ ನಿಮ್ಮ ರಾಸುಗಳು ಖಂಡಿತ ಈ ಒಂದು ಸೆಮೆನನ್ನು ನಿಲ್ಲಲಿಕ್ಕೆ ಸಾಧ್ಯವಾಗುತ್ತೆ. ಈ ಒಂದು ಪಾಲಿಸ್ತಾರೆ ಅಂತ ಹೇಳ್ತಾ ನಮಸ್ಕಾರ, thank you.